ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಸೊ ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 300 ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೇ ಮಾತಾಡಬೇಕು ಅಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು ಆಫರ್ ಬಂದು ಈ ಒಂದು ಮಂತ್ 10th ವರೆಗೂ ಮಾತ್ರ ಇರುತ್ತೆ. ಇನ್ನು ಹಾರ್ಡ್ಲಿ 9 ಡೇಸ್ ಇದೆ ಈ ಒಂದು ಆಫರ್ಗೆ. ಸೊ ಇನ್ನ ಮುಂದೆ ಈ ಒಂದು 9 ಡೇಸ್ ವರೆಗೂ ನಿಮ್ಗೆ ರೆಗ್ಯುಲರ್ ಆಗಿ ವಿಡಿಯೋಸ್ ಬರುತ್ತೆ. ರೆಗ್ಯುಲರ್ ಆಗಿ ನೀವು ಪರ್ಸನಲ್ ರೀಡಿಂಗ್ ನ ಕೇಳ್ಬೋದು. ಆನ್ ಟೈಮ್ ನಿಮ್ಗೆ ರೀಡಿಂಗ್ ಸಿಗುತ್ತೆ. That is my promise. Okay guys, so ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗುತ್ತೆ ಅಂದ್ರೆ, ಸೊ ನಿಮ್ಮ ಎಕ್ಸ್ ಪರ್ಸನ್ ಅವರ ಜೀವನ ನೀವಿಲ್ದೆ ಹೇಗಿದೆ, ಆ ಒಂದು ವ್ಯಕ್ತಿ ಖುಷಿಯಾಗಿದ್ದಾರಾ, ಸಂತೋಷವಾಗಿದ್ದಾರಾ, ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಇರುತ್ತೆ. ಸೊ ಸಾಕಷ್ಟು ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದ್ರಿ. Finally this video is out ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ನೀವಿಲ್ದೆ ಅವರ ಜೀವನ ಹೇಗಿದೆ, ಅವ್ರು ಖುಷಿಯಾಗಿದ್ದಾರಾ, ಸಂತೋಷವಾಗಿದ್ದಾರಾ, ಪ್ರತಿಯೊಂದು ಮಾಹಿತಿನ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Page of Swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, we have Page of Swords, Knight of Pentacles, okay, and Ace of Cups, Five of Cups, Ten of Swords and Eight of Wand. Okay guys, so ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ನಿಮ್ಮ ಎಕ್ಸ್ ಪರ್ಸನ್ ನೀವಿಲ್ಲದೆ ಅವರ ಜೀವನದಲ್ಲಿ ಹೇಗಿದ್ದಾರೆ, ಖುಷಿಯಾಗಿದ್ದಾರಾ, ಸಂತೋಷವಾಗಿದ್ದಾರಾ, ಅಂಡ್ ಆ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರಾ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತ ನಾನು ಹೇಳ್ತೀನಿ. ಸೊ ಫೈವ್ ಆಫ್ ಕಪ್ಸ್ ಎನರ್ಜಿನಲ್ಲಿದ್ದಾರೆ. ನೀವಿಲ್ದೆ, ನಿಮ್ಮ ಜೊತೆಗೆ ಮಾತಾಡದೆ, ನಿಮ್ಮನ್ನ ನೋಡದೆ ತುಂಬಾ ವರ್ಷಗಟ್ಲೆ ಆಗಿದೆ. ಅಂಡ್ ಆಲ್ರೆಡಿ ಬ್ರೇಕಪ್ ಆಗಿ more than 2 to 3 years, 4 years, 5 years ಆಗಿರ್ಬೋದು. ಸೊ ನೀವಿಲ್ದೆ ಆ ಒಂದು ವ್ಯಕ್ತಿ ಡೆಫಿನೆಟ್ಲಿ ಖುಷಿಯಾಗಂತೂ ಇಲ್ಲ, ಸಂತೋಷವಾಗಂತೂ ಇಲ್ಲ. So this person is not so happy. So ಯಾರೇ ಆಗಿರ್ಲಿ, ಒಂದು ವ್ಯಕ್ತಿ ಎಷ್ಟು ವರ್ಷನೇ ಆಗಿರ್ಲಿ, ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಿ ಈ ಒಂದು ವ್ಯಕ್ತಿ ಈಗಲೂ ಕೂಡ ನಿಮ್ಮ ನೆನಪಲ್ಲಿದ್ದಾರೆ, ನಿಮ್ಮ ಯೋಚನೆಗಳಲ್ಲಿದ್ದಾರೆ, ನಿಮ್ಮ ಥಿಂಕಿಂಗ್ ಅಲ್ಲಿದ್ದಾರೆ. And in the same time ಈ ಒಂದು ವ್ಯಕ್ತಿಗೆ ಒಂದು ಚಾನ್ಸ್ ಸಿಗಬಾರ್ದಾಗಿತ್ತ, ಇವ್ರ ಜೊತೆಗೆ ನಾನು ಲಾಸ್ಟ್ ಸತಿ ಮಾತಾಡ್ಬೇಕು, ಲಾಸ್ಟ್ ಸತಿ ನೋಡ್ಬೇಕು, ಸೊ ಇವರ ನೆನಪು ಪದೇ ಪದೇ ಕಾಡ್ತಾ ಇದೆ. So I think this person is definitely thinking about you too much. And ಈ ಒಂದು ವ್ಯಕ್ತಿ ನಿಮ್ಮನ್ನ ದಿನವಾಗ್ಲೂ ಕೂಡ ನೆನ್ಪು ಮಾಡ್ಕೊಳ್ತಾರೆ. ದಿನವಾಗ್ಲೂ ಕೂಡ ಇವ್ರಿಗೆ ನೀವು ಅಂತ ಬಂದಾಗ ತುಂಬಾನೇ ಎಮೋಷನಲ್ ಆಗ್ತಿದ್ದಾರೆ. ಇತ್ತೀಚೆಗೆ ನಿಮ್ಮ ನೆನಪುಗಳಂತೂ ತುಂಬಾನೇ ಕಾಡ್ತಾ ಇದೆ ಈ ಒಂದು ವ್ಯಕ್ತಿಗೆ. So definitely this person is missing you so much. And ಈ ಒಂದು ವ್ಯಕ್ತಿ ನೀವಿಲ್ದೆ ಖಂಡಿತ ಸಂತೋಷವಾಗಿರೋದಕ್ಕೆ ಸಾಧ್ಯ ಇಲ್ಲ. ಯಾಕಂತ ಅಂದ್ರೆ ಅವರ ಲೈಫ್ ಅಲ್ಲಿ ಸಂತೋಷ, ಹ್ಯಾಪಿನೆಸ್ ಅಂತ ಅಂದ್ರೆ ನೀವು. ನೀವಿಲ್ದಿರೋಂತ ಜೀವನ ಡೆಫಿನೆಟ್ಲಿ ಅವರು ಊಹೆ ಕೂಡ ಮಾಡ್ಕೊಳಕ್ ಆಗಿರ್ಲಿಲ್ಲ. ಬಟ್ ಏನು ಮಾಡೋದಿಕ್ಕಾಗಲ್ಲ. ಇವಾಗ ಸಪರೇಷನ್ ಆಗಿದೆ, ಬ್ರೇಕಪ್ ಆಗಿದೆ, ನಿಮ್ಮಿಂದ ತುಂಬಾ ದೂರ ಆಲ್ರೆಡಿ ಒಂದ್ ವ್ಯಕ್ತಿ ಅವರ ಜೀವನದಲ್ಲಿ ಟ್ರಾವೆಲ್ ಮಾಡ್ಬಿಟ್ಟಿದ್ದಾರೆ. ಸೊ ಇವಾಗ ಹಿಂತಿರುಗಿ ನೋಡಿದಾಗ ನೆನಪುಗಳು ತುಂಬಾನೇ ಕಾಡ್ತಾ ಇದೆ. ಅದನ್ನ ಅವರು ಜೀರ್ಣಿಸ್ಕೊಳಕ್ ಆಗ್ತಾ ಇಲ್ಲ. ಯಾಕಂತ ಅಂದ್ರೆ ಟೆನ್ ಆಫ್ ಸೋರ್ಡ್ಸ್ ಇದೆ. This person is huge pain. ತುಂಬಾ ಪೇನ್ ಅಲ್ಲಿ ಇದ್ದಾರೆ, ತುಂಬಾ ಹರ್ಟ್ ಆಗ್ತಾ ಇದೆ. ಸೊ ಇವರು ಎಲ್ಲಾರ ಮುಂದೆ ಖುಷಿನ ತೋರಿಸ್ಕೋತಾ ಇದ್ದಾರೆ, ಬಟ್ ಇವ್ರು ಖುಷಿಯಾಗಿಲ್ಲ, ಸಂತೋಷವಾಗಿಲ್ಲ. So this person is not so happy in their life. And ಈ ಒಂದು ವ್ಯಕ್ತಿಗೆ ತುಂಬಾನೇ ನೋವಾಗ್ತಾ ಇದೆ. ಸೊ ಆ ಪ್ರೀತಿನ ಉಳಿಸ್ಕೋಬೇಕಾಗಿತ್ತು, ಪ್ರೀತಿನ ಇದ್ದಾಗ ಗೌರವಿಸ್ಬೇಕಾಗಿತ್ತು. ಸೊ ಈ ಒಂದು ವ್ಯಕ್ತಿ ನನ್ನ ಜೊತೆಗಿದ್ದಾಗ ನಾನು ಅವ್ರಿಗೆ ರೆಸ್ಪೆಕ್ಟ್ ಮಾಡಿರ್ಲಿಲ್ಲ, ತುಂಬಾ ಕೇರ್ಲೆಸ್ ಮಾಡಿದ್ದೆ, ಅವಾಯ್ಡ್ ಮಾಡಿದ್ದೆ, ಇಗ್ನೋರ್ ಮಾಡಿದ್ದೆ. ಸೊ ಅವರ ಮೆಸೇಜಸ್ಗಾಗಿರ್ಬೋದು, ಅವರ ಒಂದು ಕಾಲ್ಸ್ಗಾಗಿರ್ಬೋದು ಸರಿಯಾಗಿ ರೆಸ್ಪಾಂಡ್ ಮಾಡಿರ್ಲಿಲ್ಲ. ಸೊ ಆ ತರ ನಾನು ಯಾಕೆ ಮಾಡಿದೆ ಅನ್ನೋದಕ್ಕೆ ಈ ಒಂದು ವ್ಯಕ್ತಿ ಇವತ್ತು ಪಶ್ಚಾತ್ತಾಪ ತಗೊಂಡು, so this person is thinking to contact you again. ಯಾಕಂತಂದ್ರೆ ಏಟ್ ಆಫ್ ವಾಂಡ್ಸ್ ಇದೆ. ಸೊ ಕಮ್ಯುನಿಕೇಶನ್ ಮಾಡಬೇಕು. ಸೊ ಮುಂದೆ ಬರುವಂತ ದಿನಗಳಲ್ಲಾದ್ರೂ ಒಂದೇ ಒಂದು ಸತಿ ಲಾಸ್ಟ್ ಟೈಮ್ ಅಂತ ಹೇಳಿ ನಿಮ್ ಜೊತೆಗೆ ಮಾತಾಡ್ಬೇಕು ಅಂತಿದ್ದಾರೆ, ನಿಮ್ಮನ್ನ ಲಾಸ್ಟ್ ಸತಿ ಭೇಟಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಯಾಕೆ ಅಂತ ಅಂದ್ರೆ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಒಂದು ಮೋಸ್ಟ್ ಪ್ರೆಷಿಯಸ್ ಲೈಫ್ ಕಳೆದಿರೋದು ನಿಮ್ಮೊಟ್ಟಿಗೆ. ಸೊ ಆ ಒಂದು ವ್ಯಕ್ತಿ ಅವರು ಅವ್ರ ಸುತ್ತಮುತ್ತ ಎಂತೆಂತೋ ವ್ಯಕ್ತಿನೋ ಇರ್ಬಹುದು, ಅವರ ಪೇರೆಂಟ್ಸ್ ಇರ್ಬೋದು, ಅವ್ರ ಫ್ಯಾಮಿಲಿ ಇರ್ಬೋದು, ಅಥವಾ ಅವರ ಫ್ರೆಂಡ್ಸ್ ಇರ್ಬೋದು. ಬಟ್ ಅಷ್ಟು ಜನಗಳಲ್ಲಿ ನಿಮ್ಮನ್ನ ಅವರು ಮಿಸ್ ಮಾಡ್ಕೋತಾರೆ. ಸೊ ಯಾರನ್ನೂ ಕೂಡ ನಿಮ್ಮ ಪ್ರೀತಿ ಮುಂದೆ ಅಥವಾ ನೀವು ಮಾಡಿರುವಂತಹ ಒಂದು ಎಲ್ಪ್ ಆಗಿರ್ಬೋದು, ಸ್ಯಾಕ್ರಿಫೈಸ್ ಆಗಿರ್ಬೋದು, ಕಾಂಪ್ರಮೈಸ್ ಆಗಿರ್ಬೋದು, ನಿಮ್ಮಲ್ಲಿ ಏನ್ ನೀವು ಮಾಡಿದ್ರೆ ನಿಮ್ಮ ವ್ಯಕ್ತಿಗೆ ಅದು ಯಾರು ಕೂಡ ಈ ತರ ಒಂದು ಪ್ಲೇಸ್ ನ ಡೆಫಿನೆಟ್ಲಿ ತುಂಬಿಸೋಕ್ ಆಗೋದಿಲ್ಲ. This person is irreplaceable ಅನ್ನೋದು ಅವ್ರಿಗೆ ಡೆಫಿನೆಟ್ಲಿ ತುಂಬಾನೇ ಪ್ರೌಡ್ ಆಗಿ ಫೀಲ್ ಆಗತ್ತೆ. ಅಂಡ್ ಆ ಒಂದು ಪ್ರೀತಿ ಇವತ್ತಿಗೂ ಆ ಒಂದು ವ್ಯಕ್ತಿ ನೆನ್ಪ್ ಮಾಡ್ಕೊಂಡಾಗ ತುಂಬಾ ಎಮೋಷನಲ್ ಆಗ್ತಾರೆ. ಈ ಒಂದು ವ್ಯಕ್ತಿ ಅಷ್ಟು ಈಸಿಯಾಗಿ ಯಾರ ವಿಚಾರಕ್ಕೂ ಎಮೋಷನಲ್ ಆಗ್ಬಿಡಲ್ಲ. ಬಟ್ ನಿಮ್ಮ ವಿಚಾರ ಅಂತ ಬಂದ್ರೆ ಇವತ್ತು ಅವ್ರು ಎಮೋಷನಲ್ ಆಗ್ತಿದ್ದಾರೆ, ಅವರ ಕಣ್ಣಲ್ಲಿ ನೀರ್ ಬರ್ತಿದೆ ಅಂತ ಅಂದ್ರೆ ಅವರು ನಿಮ್ಮನ್ನ ಗಾಢವಾಗಿ ಇಷ್ಟಪಟ್ಟಿದ್ದಾರೆ, ಗಾಢವಾಗಿ ಪ್ರೀತಿ ಮಾಡಿದ್ದಾರೆ. ಸೊ ಒಂದು ಡೆಸ್ಟಿನಿಯಲ್ಲಿ ಒಂದು ರಾಂಗ್ ಟೈಮ್ ಅಲ್ಲಿ ಒಂದು ರಾಂಗ್ ಡಿಸಿಷನ್ಸ್ ತಗೊಂಡು ನಿಮ್ಮಿಂದ ದೂರ ಆಗಿದ್ದಾರೆ. ಬಟ್ ಅದಾಗಬೇಕಾಗಿತ್ತು, ಈ ಸಪರೇಷನ್ ಆಗ್ಬೇಕಾಗಿತ್ತು, which is already written in the destiny. So ಡೆಸ್ಟಿನಲ್ಲಿ ಏನಿರುತ್ತೋ ಅದೇ ನಿಮ್ಮ ಜೀವನದಲ್ಲಿ ನಡೆಯಕ್ಕೆ ಸಾಧ್ಯ. ಸೊ ನಿಮ್ಮ ಜೀವನದಲ್ಲಿ ಒಂದು ವ್ಯಕ್ತಿ ಬರಬೇಕು ಅಂತ ಇತ್ತು, ಅಂಡ್ ಡೆಸ್ಟಿನಿ ನಿಮ್ಮನ್ನ ಸಪರೇಟ್ ಮಾಡಿದೆ. ಸೊ ಹಾಗಿರೋ ಮಾತ್ರಕ್ಕೆ ಒಂದ್ ವ್ಯಕ್ತಿ ನಿಮ್ಮನ್ನ ಹೇಟ್ ಮಾಡ್ತಾರೆ ಅಂತ ಏನು ಇಲ್ಲ. ಸೊ ನಿಮ್ಮ ಜೊತೆಗೆ ಇರ್ಬೇಕು ಅಂತಾನೆ ಅವರು ಫೀಲ್ ಮಾಡ್ತಾರೆ. Every time this person make prayers, ಪ್ರಾರ್ಥನೆಗಳನ್ನ ಮಾಡ್ತಾರೆ, ಇವರೆಲ್ಲೇ ಇರ್ಲಿ ಹೇಗೆ ಇರ್ಲಿ ಸಂತೋಷವಾಗಿರ್ಲಪ್ಪ ಅಂತ. ಯಾಕಂತಂದ್ರೆ ಅವರ ಖುಷಿಗೆ ನೀವು ಕಾರಣ ಆಗಿದ್ರಿ ಅವರ ಜೊತೆಗಿದ್ದಾಗ. ಬಟ್ ಅವ್ರ ಕಡೆಯಿಂದ ನೀವೇನು ಎಕ್ಸ್ಪೆಕ್ಟೇ ಮಾಡಕ್ ಆಗಿರ್ಲಿಲ್ಲ. ನೀವು ತುಂಬಾ ಪ್ರೀತಿ ಕೊಟ್ರಿ, ತುಂಬಾ ಗೌರವಿಸಿದ್ರಿ ಅಂಡ್ ತುಂಬಾನು ಎಲ್ಲಾನು ನೀವು ಅವ್ರಿಗೆ ಕೊಡ್ತಾ ಬಂದ್ರಿ. ಆ ಕಡೆಯಿಂದ ನಿಮ್ಗೇನು ರಿಸೀವೇ ಆಗಿಲ್ಲ. ಅದಕ್ಕೆ ತುಂಬಾನೇ ಗಿಲ್ಟ್ ಕಾಡುತ್ತೆ ಒಂದ್ ವ್ಯಕ್ತಿಗೆ. ಆ ಒಂದ್ ವ್ಯಕ್ತಿ ನಾನು ಪ್ರೀತಿ ಕೊಟ್ರು ನಾನು ಅವ್ರಿಗೆ ಪ್ರೀತಿ ಕೊಡಕ್ಕೆ ಆಗಿರ್ಲಿಲ್ಲ. ತುಂಬಾ ಶಾರ್ಟ್ ಟೈಮ್ ಅಲ್ಲಿ ಒಂದು ಪ್ರೀತಿ ಮುಗ್ದೋಗಿದೆ. Maybe 1 year, 1.5 years. ತುಂಬಾ ಜನಕ್ಕೆ ಇಲ್ಲಿ ತುಂಬಾ 6 ಮಂತ್ಸ್ಗೆನೆ ಈ ಒಂದು ಸಂಬಂಧ ಕ್ಲೋಸ್ ಆಗಿರ್ಬೋದು. ಸೊ ತುಂಬಾನೇ ಅಷ್ಟು ಶಾರ್ಟ್ ಟೈಮ್ ಅಲ್ಲಿ ಕೂಡ ತುಂಬಾನೇ ಒಂದು like how it feels like ಆ ಒಂದ್ ವ್ಯಕ್ತಿ ನಿಮ್ಮ ಜೊತೆಗೆ ಕೆಲವು ಕ್ಷಣ ಇದ್ರೂನು ಆ ಒಂದ್ ವ್ಯಕ್ತಿ ಇವತ್ತು ನಿಮ್ಮ ನೆನ್ಪ್ ಮಾಡ್ಕೊಂಡು ಡೀಪ್ ಆಗಿ ಒಂದು ಎಮೋಷನಲ್ ಆಗ್ತಿದ್ದಾರೆ ಅಂದ್ರೆ ಅದ್ರಲ್ಲಿ ನಿಜವಾದ ಪ್ರೀತಿ ಇದೆ. ಸೊ ನಿಜವಾದ ಪ್ರೀತಿ ಅಂದ್ರೆ 10 ವರ್ಷ 12 ವರ್ಷ ಪ್ರೀತಿ ಮಾಡೋದಲ್ಲ, ಎಷ್ಟೇ ವರ್ಷ ಜೊತೆಗಿದ್ರು ಕೂಡ ಅಟ್ಲೀಸ್ಟ್ ಒನ್ ಡೇ ಇದ್ರು ಕೂಡ ಅದು ಪ್ರೀತಿನೇ. ಅದ್ರಲ್ಲಿ ಏನ್ ನಿಮ್ಗೋಸ್ಕರ ನಿಮ್ಮಿಂದ ಅವ್ರೇನ್ ಪಡ್ಕೊಂಡಿರ್ತಾರೆ ಅದು ಯಾವತ್ತಿಗೆ ಗೊತ್ತಾಗಲ್ಲ. ಡೇ ಪಾಸ್ ಆಗ್ತಾ ಆಗ್ತಾ ಅವಾಗ ಗೊತ್ತಾಗುತ್ತೆ ಒಬ್ಬ ವ್ಯಕ್ತಿ ವ್ಯಾಲ್ಯೂ ಏನು, ಅವರ ಪ್ರೀತಿ ಎಂತದ್ದು, ಅವರ ಅಟೆನ್ಷನ್ ಎಂತದ್ದು ಅನ್ನೋದೆಲ್ಲ ಡೇ ಪಾಸ್ ಆಗ್ತಾ ಗೊತ್ತಾಗತ್ತೆ. So this is what this person is trying to tell you. So ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ. ಆ ಮಿಸ್ ಮಾಡ್ಕೋತಾ ಇರೋದು ಅವ್ರಿಗೆ ಮಾತ್ರ ಗೊತ್ತಿದೆ, ಅವ್ರ ಸುತ್ತಮುತ್ತ ಯಾರ ಹತ್ರನೂ ಹೇಳ್ಕೊಳಕ್ ಆಗಲ್ಲ. ನಾನು ಇಂಥ ವ್ಯಕ್ತಿನ ಮಿಸ್ ಮಾಡ್ಕೋತಾ ಇದ್ದೀನಿ, ಇವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ, ನಾನು ಸುಮ್ನೆ ಇದ್ರು ಅವ್ರ ನೆನಪುಗಳು ನನಗೆ ಪಾಪಪ್ ಆಗ್ತಾ ಇದೆ ನನ್ನ ಮೈಂಡ್ ಅಲ್ಲಿ. ಸೊ ಇದನ್ನೆಲ್ಲ ಯಾರ ಹತ್ರನೂ ಹೇಳ್ಕೊಳಕ್ ಆಗ್ತಾ ಇಲ್ಲ. So this person feels definitely like satisfied in this connection. ಅದ್ರ ಜೊತೆಗೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಇರಕ್ ಆಗಿಲ್ವಲ್ಲ ಅನ್ನೋ ಒಂದು ಕೊರಗು ಕೂಡ ಇದೆ. ಅಂಡ್ ಏಸ್ ಆಫ್ ಕಪ್ಸ್ ಇದೆ. ಸೊ ಕಪ್ ಕಾರ್ಡ್ ಇರೋದ್ರಿಂದ this person is definitely feels you are amazing and ತುಂಬಾ ಒಂದು ಒಳ್ಳೆ ವ್ಯಕ್ತಿ, ಒಂದು ಜೀವನದಲ್ಲಿ ಎಲ್ಲಾನು ನಾನು ಕೇಳೋದಕ್ಕಿಂತ ಹೆಚ್ಚಾಗಿ ನಂಗೆ ತಂದ್ಕೊಟ್ಬಿಟ್ರೆ ಅದನ್ನ ನನ್ಗೆ ನನ್ನ ಒಂದು ಯೋಗ್ಯತೆ ತೋರಿಸುತ್ತೆ ಅಂತ ಒಂದು ಒಳ್ಳೆ ವ್ಯಕ್ತಿ, ಅಂತ ಒಳ್ಳೆ ಪ್ರೀತಿ ಮಾಡುವಂತ ವ್ಯಕ್ತಿ ನನಗೆ ಕೊಟ್ಟಿದ್ರು, ಅದನ್ನ ನಾನು ಉಳ್ಸ್ಕೊಳಕ್ ಆಗಿಲ್ಲ. ಸೊ ಇದ್ರಲ್ಲೇ ಗೊತ್ತಾಗ್ಬಿಡುತ್ತೆ ನನ್ನ ಕೈಲಿ ಏನು ಮ್ಯಾನೇಜ್ ಮಾಡೋದಿಕ್ಕಾಗಲ್ಲ. ಒಂದು ಭಿಕ್ಷುಕಂಗೆ ನೀನ್ ಹಿಂಗ್ ನಾಳೆ ಬೆಳಗ್ಗೆನೆ 1 ಕೋಟಿ 100 ಕೋಟಿ ಕೊಟ್ಬಿಟ್ರೆ ಹೆಂಗಾಗ್ಬಿಡುತ್ತೆ? ಅವ್ನ್ಗೆ ಅದನ್ನ ಮ್ಯಾನೇಜ್ ಮಾಡಕ್ ಬರಲ್ಲ. ಅದ್ ದುಡ್ಡಿನ ಇಟ್ಕೊಂಡು ಏನ್ ಮಾಡ್ತಾನೆ? ಯಾಕಂತಂದ್ರೆ ಅವನ್ಗೊಂದು ರೊಟೀನ್ ಇರುತ್ತೆ ಭಿಕ್ಷುಕನ ಆಗಿರೋನ್ಗುನು. ನನ್ಗೆ ಇವತ್ತೊಂದ್ ದಿನ ಊಟ ತಿನ್ಬಿಟ್ರೆ ಚೆನ್ನಾಗಿ, ನೆಕ್ಸ್ಟ್ ಡೇ ನಾನು ತಿನ್ನೋದು ಬೇಕಾಗಿಲ್ಲ, ಅದು ನಂಗೆ ತೃಪ್ತಿ ಆಗಿರುತ್ತೆ. ಆ ತರ ಒಂದು ಬದುಕ್ತಿರೋನಿಗೆ ನಿಮ್ದು ಸಡನ್ ದೇವರು ಪ್ರತ್ಯಕ್ಷ ಆಗಿ ಒಂದ್ 100 ಕೋಟಿ ಕೊಟ್ಬಿಟ್ರೆ ಹೆಂಗಿರುತ್ತೆ? ಅದನ್ನ ಅವ್ನ್ ಏನ್ ಮಾಡ್ಬೇಕು ಅನ್ನೋದು ಅವ್ನಿಗೆ ನಾಲೆಜ್ ಇರಲ್ಲ. ಅದೇ ರೀತಿ ಈ ಒಂದು ವ್ಯಕ್ತಿ ಪ್ರೀತಿ, ಅಷ್ಟು ಪ್ರೀತಿ ಕೊಟ್ರು, ಅಷ್ಟು ಒಂದು ಒಳ್ಳೆ ವ್ಯಕ್ತಿ ಅವ್ರ ಜೀವನದಲ್ಲಿ ದೇವ್ರು ಕೊಟ್ರು, ಅದನ್ನ ಉಳಿಸ್ಕೊಳಕ್ಕಾಗಿಲ್ಲ, ಬ್ಯಾಲೆನ್ಸ್ ಮಾಡಕ್ಕಾಗಿಲ್ಲ. ಯಾಕಂತ ಅಂದ್ರೆ ಆ ಒಂದ್ ವ್ಯಕ್ತಿ ಅವರ ಒಂದು ಯೋಗ್ಯತೆಗೆ ಮೀರಿ ಕೊಟ್ಟಾಗ ಆ ಒಂದು ವ್ಯಕ್ತಿ ಕೈಲಿ ಅದ್ ನಿಭಾಯಿಸಕ್ ಆಗಲ್ಲ ಅಂತ ಹೇಳಿನ ನೀವು ಅವ್ರ ಲೈಫ್ ಇಂದ ದೂರ ಆಗಿದ್ದೀರಾ. So this is what I can say. But this person deeply hurt, so deeply in pain, ತುಂಬಾನೇ ನೋವಲ್ಲಂತೂ ಇದ್ದಾರೆ. ಆ ನೋವನ್ನ ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ ಆಗಲ್ಲ, ಹೇಳ್ಕೊಳಕ್ ಆಗಲ್ಲ. ತುಂಬಾನೇ ನೋವು ಆಗ್ತಾ ಇದೆ ಆ ಒಂದು ವ್ಯಕ್ತಿಗೆ. ಬಟ್ ಸೊ ಇದೇ ರೀತಿ ಬೇಜಾರು, ಪೇನ್ ಅಂತ ಅನ್ಕೊಂಡ್ ಕುತ್ಕೊಂಡ್ರೆ ಜೀವನ ಮುಂದಕ್ಕೆ ಹೋಗಲ್ಲ. ಸೊ ಮುಂದಕ್ಕೆ ಹೋಗ್ಬೇಕು ಅಂದ್ರೆ ಇವತ್ತು ನಾನು ಏನೇ ಒಂದು ವಿಚಾರ ಆಗಿದ್ರು ಕೂಡ ಅದಕ್ಕೆ ಪಾಸ್ ಮಾಡಿ ಮುಂದೆ ಹೋಗ್ಬೇಕು ಅಂತ ಹೇಳ್ತಾರಲ್ವಾ. So this is what this person is thinking and moving forward in their life. ಬಿಟ್ರೆ ನಿಮ್ಮ ನೆನಪುಗಳು ಡೆಫಿನೆಟ್ಲಿ ಕಾಡುತ್ತೆ. ಆ ನೆನಪುಗಳಲ್ಲಿ ತುಂಬಾನೇ ಒದ್ದಾಡಿದ್ದು ಇದೆ, ಎಮೋಷನಲ್ ಆಗಿರೋದು ಇದೆ, ತುಂಬಾ ಬೇಜಾರಾಗಿ ಕುತ್ಕೊಂಡು ಒಂದು ದಿನ ಮನೆ ಬಿಟ್ಟು ಆಚೆ ಹೋಗದೆ ಇರೋ ಕತೆಗಳು ಇದೆ. ತುಂಬಾ ಒಂದು ನೋವಲ್ಲಂತೂ ಇದ್ದಾರೆ ಈ ಒಂದು ವ್ಯಕ್ತಿ. ಬಟ್ ಆ ನೋವು ಇದ್ರೂ ಕೂಡ ಆ ಒಂದು ವ್ಯಕ್ತಿ ಸ್ಮೈಲ್ ಮಾಡ್ತಿದ್ದಾರೆ, ಸಂತೋಷವಾಗಿದ್ದಾರೆ ಅಂದ್ರೆ ಆ ಒಂದು ನೋವುಗಳ ಹಿಂದೆ, ಆ ನಗು ಹಿಂದೆ ಸಾವಿರಾರು ನೋವುಗಳಿದೆ. ಆ ನೋವುಗಳಿದ್ರು ಕೂಡ ಆ ಒಂದು ವ್ಯಕ್ತಿ ತೋರಿಸ್ಕೊಂತ ಇಲ್ಲ ಬೇರೆಯವ್ರ ಮುಂದೆ ಅಂತ ಅಂದ್ರೆ ಆ ಒಂದು ವ್ಯಕ್ತಿಗೆ ನೀವು ಯಾವ್ದೇ ಕಾರಣಕ್ಕೂ ಬೇರೆಯವರ ಒಂದು ಆಹಾರ ಆಗ್ಬಾರ್ದು, ರೂಮರ್ಸ್ ಆಗ್ಬಾರ್ದು ಅಂತ ಹೇಳಿ this person has kept very secret in their life. ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ, ನನ್ನ ಮನ್ಸಿನಲ್ಲೇ ಇರ್ಲಿ, ನನ್ನ ಹೃದಯದಲ್ಲೇ ಇರ್ಲಿ ಅಂತ. So this is what I can see in this connection. So Knight of Pentacles ಇದೆ. So definitely this person is trying to meet you and travel towards you. So try ಮಾಡ್ತಿದ್ದಾರೆ ನಿಮ್ಮನ್ನ ಮೀಟ್ ಮಾಡಬೇಕು, ಮಾತಾಡಿಸ್ಬೇಕು. ಅಂಡ್ ಮುಂದೆ ಜೀವನದಲ್ಲಿ ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ನನಗೆ ಸಿಕ್ಕದಾಗ ಅವ್ರನ್ನ ಯಾವುದೇ ಕಾರಣಕ್ಕೂ ಮತ್ತೆ ಬಿಟ್ಕೊಡ್ಬಾರ್ದು ಅನ್ನೋ ಒಂದು ಪೊಸೆಸಿವ್ ಆಗ್ಬಿಡತ್ತೆ ಅಂತ ಹೇಳಿ ಅವ್ರು ಎಷ್ಟು ದಿನಗಳ ಕಾಲ ನಿಮ್ಮನ್ನ ಮೀಟೇ ಮಾಡಿರ್ಲಿಲ್ಲ, ನಿಮ್ಮನ್ನ ನೋಡೇ ಇರ್ಲಿಲ್ಲ. ಸೊ ಒಬ್ಬ ವ್ಯಕ್ತಿಗೆ ವ್ಯಾಲ್ಯೂ ಗೊತ್ತಾಗದೆ ಅವರಿಂದ ಅವ್ರೇನ್ ಕಳ್ಕೊಂಡಿದ್ದಾರೆ ಅನ್ನೋದು ರಿಯಲೈಸ್ ಆಗೋದೇ ದೂರ ಹೋದಾಗ, ಸಪ್ರೇಷನ್ ಆದಾಗ. So separation is not an end, that is a new beginning. Okay, so ನಿಮ್ಮ ಜೀವನದಲ್ಲಿ ಒಂದು ನ್ಯೂ ಬಿಗಿನಿಂಗ್ ಡೆಫಿನೆಟ್ಲಿ ಆಗತ್ತೆ. ಸೊ ವೆಯ್ಟ್ ಮಾಡಿ. ಅಂಡ್ ಪೇಜ್ ಆಫ್ ಸೋರ್ಡ್ಸ್ ಇದೆ. ಸೊ ಪೇಜ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಈ ಒಂದು ವ್ಯಕ್ತಿ ಡೆಫಿನೆಟ್ ಆಗಿ ಆ ಒಂದು ವ್ಯಕ್ತಿ ನಿಮ್ಮನ್ನಂತೂ ಸ್ಪೈ ಮಾಡ್ತಾರೆ, ಸ್ಟಾಕ್ ಮಾಡ್ತಾರೆ. ಸೊ ಯಾವ್ದೇ ಕಾರಣಕ್ಕೂ ಈ ಒಂದು ವ್ಯಕ್ತಿ ಬಿಟ್ಕೊಂಡ್ ಕೊಡಲ್ಲ ನಿಮ್ಮನ್ನ. ಸೊ ಅವ್ರು ಯಾವ ತರ ಅಂತ ಅಂದ್ರೆ, ಲೈಕ್ ಯುನೋ, ಅವ್ರಿಗೆ ನಿಮ್ಮನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ. ಇವಾಗ ನಿಮ್ಮಿಂದ ದೂರ ಇರೋದಕ್ಕೂ ಆಗ್ತಾ ಇಲ್ಲ, ನಿಮ್ಮಿಂದ ಬರೋದಿಕ್ಕೂ ಆಗ್ತಾ ಇಲ್ಲ. ಸೊ ಒದಾಡ್ತಿದ್ದಾರೆ ಅಂಡ್ ಸ್ಟಾಕ್ ಮಾಡ್ತಿದ್ದಾರೆ. ನೀವು ಎಲ್ಲೇ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಅಂಡ್ ನಿಮ್ಮ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಪ್ರತಿಯೊಂದು ಈ ಒಂದು ವ್ಯಕ್ತಿ ನಿಮ್ಮನ್ನ ಸೀಕ್ರೆಟ್ ಆಗಿ ವಾಚ್ ಮಾಡ್ತಾರೆ, ದೂರದಿಂದನೇ ನೋಡ್ತಾರೆ, ಹೇಗಿದ್ದಾರೆ ಈ ಒಂದು ವ್ಯಕ್ತಿ, ಹೆಂಗ್ ಸಂತೋಷವಾಗಿದ್ದಾರೆ. So is this person is been happy or ಈ ಒಂದು ವ್ಯಕ್ತಿ ನನ್ನನ್ನ ಮರ್ತು ಬಿಟ್ರ ಅನ್ನೋದೆಲ್ಲಾನು ಅವರು ನಿಮ್ಮನ್ನ ನೋಡ್ತಿದ್ದಾರೆ ಅಂತ ಹೇಳ್ತಾ, God bless you guys.